ಹರೇ ಶ್ರೀನಿವಾಸ. ಕಾರ್ತಿಕ ಮಾಸ 13ನೆಯ ದಿವಸದ ವ್ರತಕಥಾ ಶ್ರವಣ. ಎಲೆ ಜನಕ ಚಕ್ರವರ್ತಿ, ಕಾರ್ತೀಕ ಮಾಸದಲ್ಲಿ ಇನ್ನಷ್ಟು ವಿಧಿವತ್ತಾಗಿ ಮಾಡಬೇಕಾದ ಧರ್ಮಗಳು ಬಹಳಷ್ಟಿವೆ. ಅವುಗಳನ್ನು ವಿವರಿಸುತ್ತೇನೆ, ಸಾವಧಾನ ಚಿತ್ತದಿಂದ ಕೇಳು. ಕಾರ್ತೀಕ ಮಾಸದಲ್ಲಿ ನದಿ ಸ್ನಾನವು ಮುಖ್ಯ. ಅದಕ್ಕಿಂತ ಬಡ ಬ್ರಾಹ್ಮಣನ ಮಗನಿಗೆ ಉಪನಯನ ಮಾಡುವುದು ಅಷ್ಟೇ ಮುಖ್ಯ. ಒಂದು ವೇಳೆ ಉಪನಯನಕ್ಕೆ ಬೇಕಾಗುವ ಖರ್ಚು ಪೂರ್ತಿ ಕೊಡಲು ಸಾಧ್ಯವಾಗದಿದ್ದಾಗ ಮಂತ್ರಾಕ್ಷತೆ, ದಕ್ಷಿಣೆ, ತಾಂಬೂಲಾದಿ ಸಂಭಾವನೆಗಳಿಂದ ತೃಪ್ತಿಪಡಿಸಿದರೂ ಫಲ ಉಂಟಾಗುತ್ತದೆ. ಈ ರೀತಿಯಲ್ಲಿ ಒಬ್ಬ ಬಡ ಬ್ರಾಹ್ಮಣ ಬಾಲಕನಿಗೆ ಉಪನಯನ ಮಾಡಿದರೆ ಎಂಥದ್ದೇ ಮಹಾಪಾಪಗಳನ್ನು ಮಾಡಿದ್ದರೂ, ಏನೆಲ್ಲ ದುಷ್ಕೃತ್ಯಗಳನ್ನು ಮಾಡಿದ್ದರೂ, ಎಂತಹ ವ್ಯಭಿಚಾರವನ್ನೇ ಮಾಡಿದ್ದರೂ ಆ ಪಾಪಗಳೆಲ್ಲವೂ ಹೋಗುವವು. ಎಷ್ಟೇ ಬಾವಿಗಳನ್ನು ಕೆರೆಗಳನ್ನು ತೋಡಿಸಿದರೂ ಮೇಲೆ ಹೇಳಿದಂತೆ ಒಬ್ಬ ಬ್ರಾಹ್ಮಣ ವಟುವಿಗೆ ಉಪನಯನ ಮಾಡಿದ್ದರಿಂದ ಬರುವ ಫಲಕ್ಕೆ ಸರಿತೂಗಲಾಗದು. ಅದಕ್ಕಿಂತ ಮುಖ್ಯವಾದದ್ದು ಕನ್ಯಾದಾನ. ಕಾರ್ತೀಕ ಮಾಸದಲ್ಲಿ ಭಕ್ತಿಶ್ರದ್ಧೆಗಳಿಂದ ಕನ್ಯಾದಾನ ಮಾಡಿದರೆ ತಾವು ಮುಕ್ತರಾಗುವುದಲ್ಲದೆ ತಮ್ಮ ಪಿತೃದೇವತೆಗಳನ್ನೂ ಕೂಡ ಮುಕ್ತರನ್ನಾಗಿಸುವವನಾಗುತ್ತಾನೆ. ಇದಕ್ಕೊಂದು ಇತಿಹಾಸವಿದೆ, ಹೇಳುತ್ತೇನೆ, ಶ್ರದ್ಧೆಯಿಂದ ಕೇಳು. ಸುವೀರ ಚರಿತ್ರೆ. ದ್ವಾಪರಯುಗದಲ್ಲಿ ವಂಗದೇಶದಲ್ಲಿ ಮಹಾಪರಾಕ್ರಮಿಯೂ ಶೂರನೂ ಆದ ಸುವೀರನೆಂಬ ಒಬ್ಬ ರಾಜನಿದ್ದ. ಆತನಿಗೆ ರೂಪವತಿಯಾದ ಹೆಂಡತಿಯಿದ್ದಳು. ಒಮ್ಮೆ ಸುವೀರನು ಶತ್ರುರಾಜರಿಂದ ಸೋಲಿಸಲ್ಪಟ್ಟು ಮಡದಿಯೊಂದಿಗೆ ಅರಣ್ಯಕ್ಕೆ ಓಡಿಹೋಗಿ ನಿರ್ಗತಿಕನಾಗಿ ನರ್ಮದಾ ನದಿ ತೀರದಲ್ಲೊಂದು ಪರ್ಣಶಾಲೆ ನಿರ್ಮಿಸಿಕೊಂಡು ಕಂದಮೂಲ ಫಲಗಳನ್ನು ಭಕ್ಷಿಸುತ್ತಾ ಕಾಲ ಕಳೆಯುತ್ತಿದ್ದ. ಕೆಲವು ದಿನಗಳ ನಂತರ ಆತನ ಹೆಂಡತಿ ಒಬ್ಬ ಹೆಣ್ಣು ಮಗುವಿಗೆ ಜನ್ಮವಿತ್ತಳು. ಆ ಮಗುವನ್ನು ಅತಿ ಮುದ್ದಿನಿಂದ ಬೆಳೆಸುತ್ತಿದ್ದರು. ಕ್ಷತ್ರಿಯ ವಂಶದಲ್ಲಿ ಜನಿಸಿದ್ದರಿಂದ ಆ ಬಾಲಕಿಗೆ ಆಹಾರಾದಿ ಸೌಕರ್ಯಗಳು ಸರಿಯಾಗಿ ಇಲ್ಲದಿದ್ದಾಗಿಯೂ ಶುಕ್ಲಪಕ್ಷ ಚಂದ್ರನಂತೆ ಧನಾಭಿವೃದ್ಧಿ ಹೊಂದುತ್ತಾ ದಿನೇ ದಿನ ಅಭಿವೃದ್ಧಿ ಹೊಂದುತ್ತಾ ಅತಿ ಮುದ್ದಿನಿಂದ ಬೆಳೆಯುತ್ತಿದ್ದಳು. ಆಕೆ ನೋಟಕರ ಕಣ್ಮನಗಳನ್ನು ಸೆಳೆಯುತ್ತಿದ್ದಳು. ಮುದ್ದು ಸೂಸುವ ಮಾತುಗಳಿಂದ ತುಂಬ ಆಕರ್ಷಕಳಾಗಿದ್ದಳು. ದಿನಗಳು ಉರುಳಿದಂತೆಲ್ಲ ಬಾಲಕಿ ಪರಿಪೂರ್ಣ ಯುವತಿಯಾದಳು. ಒಂದು ದಿನ ಒಬ್ಬ ಮುನಿಪುತ್ರನು ಆ ಬಾಲಕಿಯನ್ನು ನೋಡಿ ಆಕೆಯ ಅಂದಚಂದಗಳಿಗೆ ಪರವಶನಾಗಿ ಆ ಬಾಲಕಿಯನ್ನು ತನಗೆ ಕೊಟ್ಟು ವಿವಾಹ ಮಾಡುವಂತೆ ರಾಜನನ್ನು ಕೋರಿದ. ಅದಕ್ಕೆ ಸುವೀರನು, ಎಲೆ ಮುನಿಪುತ್ರನೇ, ಸದ್ಯಕ್ಕೆ ನಾನು ಕಡುಬಡತನದ ಸ್ಥಿತಿಯಲ್ಲಿದ್ದೇನೆ, ಅಷ್ಟದರಿದ್ರಗಳನ್ನು ಅನುಭವಿಸುತ್ತಿದ್ದೇನೆ. ನಮ್ಮ ಕಷ್ಟಗಳು ಪರಿಹಾರವಾಗುವುದಕ್ಕಾಗಿ ನನಗೆ ಸ್ವಲ್ಪ ಧನಸಹಾಯ ಮಾಡಿದರೆ ನನ್ನ ಮಗಳನ್ನು ನಿನಗೆ ಕೊಟ್ಟು ವಿವಾಹ ಮಾಡುತ್ತೇನೆ ಎಂದು ಹೇಳಿದಾಗ ತನ್ನ ಕೈಯಲ್ಲೂ ಒಂದು ತಾಮ್ರದ ಕಾಸು ಇಲ್ಲದ್ದರಿಂದ ಬಾಲಕಿಯ ಮೇಲಿದ್ದ ಪ್ರೀತಿಯಿಂದ ಆ ಮುನಿಕುಮಾರನು ನರ್ಮದಾ ತೀರದಲ್ಲಿ ಕುಬೇರನನ್ನು ಕುರಿತು ಘೋರ ತಪಸ್ಸನ್ನಾಚರಿಸಿ ಕುಬೇರನನ್ನು ಮೆಚ್ಚಿಸಿ ಧನಪಾತ್ರೆಯನ್ನು ಸಂಪಾದಿಸಿದ. ರಾಜ ಸುವೀರನು ಆ ಪಾತ್ರೆಯನ್ನು ಸ್ವೀಕರಿಸಿ ಸಂತಸದಿಂದ ತನ್ನ ಮಗಳನ್ನು ಮುನಿಕುಮಾರನಿಗೆ ಕೊಟ್ಟು ವಿವಾಹ ಮಾಡಿ ನೂತನ ದಂಪತಿಗಳನ್ನು ಅತ್ತೆಯ ಮನೆಗೆ ಕಳುಹಿಸಿಕೊಟ್ಟನು.
ಹಾಗೆ ಮುನಿಕುಮಾರನು ಹೆಂಡತಿಯನ್ನು ಜೊತೆಯಲ್ಲಿ ಕರೆದುಕೊಂಡು ಹೋಗಿ ತಂದೆ ತಾಯಿಯರಿಗೆ ನಮಸ್ಕರಿಸಿ ಅದುವರೆಗೂ ನಡೆದ ವೃತ್ತಾಂತವನ್ನೆಲ್ಲ ಹೇಳಿ ಪತ್ನಿಯೊಂದಿಗೆ ಸುಖಿಸುತ್ತಿದ್ದ. ಸುವೀರನು ಮುನಿಕುಮಾರನಿತ್ತ ಧನಪಾತ್ರೆಯನ್ನು ತೆಗೆದುಕೊಂಡು ಸ್ವೇಚ್ಛೆಯಾಗಿ ಖರ್ಚು ಮಾಡುತ್ತಾ ಮಡದಿಯೊಂದಿಗೆ ಸುಖವಾಗಿದ್ದ. ಹೀಗೆ ಕೆಲವು ಕಾಲ ನಡೆದ ನಂತರ ಸುವೀರನ ಪತ್ನಿ ಮತ್ತೊಬ್ಬ ಮಗಳನ್ನು ಹೆತ್ತಳು. ಆ ಮಗಳಿಗೂ ಯುಕ್ತ ವಯಸ್ಸು ಬಂದೊಡನೆ ಮತ್ತೆ ಯಾರಿಗಾದರೂ ದುಡ್ಡಿಗೆ ಮಾರಬಹುದು ಅನ್ನೋ ಆಸೆಯಿಂದ ನಿರೀಕ್ಷಿಸುತ್ತಿದ್ದ ರಾಜ ಸುವೀರ. ಸಾಧು ಪುಂಗವನೊಬ್ಬ ತಪತಿ ನದಿ ತೀರದಿಂದ ನರ್ಮದಾ ನದಿ ತೀರಕ್ಕೆ ಸ್ನಾನಾರ್ಥಿಯಾಗಿ ಬರುತ್ತಾ ದಾರಿಯಲ್ಲಿದ್ದ ಸುವೀರನನ್ನು ಭೇಟಿ ಮಾಡಿ, ಅಯ್ಯ ತಾವ್ಯಾರು? ನಿನ್ನ ಮುಖ ವರ್ಚಸ್ಸನ್ನು ನೋಡಿದರೆ ರಾಜವಂಶದಲ್ಲಿ ಹುಟ್ಟಿದವನಂತಿರುವೆ. ನೀನು ಈ ಅರಣ್ಯದಲ್ಲಿ ಹೆಂಡತಿ ಮಕ್ಕಳೊಂದಿಗೆ ವಾಸ ಮಾಡುವುದಕ್ಕೆ ಕಾರಣವೇನು ಎಂದು ಪ್ರಶ್ನಿಸಿದಾಗ ಸುವೀರನು, ಮಹಾನುಭಾವ, ನಾನು ವಂಗದೇಶದವನಾಳುತ್ತಿದ್ದ ಸುವೀರನೆಂಬ ರಾಜ. ನನ್ನ ರಾಜ್ಯವನ್ನು ಶತ್ರುಗಳು ಆಕ್ರಮಿಸಿಕೊಂಡಿದ್ದರಿಂದ ಹೆಂಡತಿ ಸಮೇತನಾಗಿ ಈ ಕಾಡಿನಲ್ಲಿ ವಾಸ ಮಾಡುತ್ತಿದ್ದೇನೆ. ದರಿದ್ರಕ್ಕಿಂತ ಕಷ್ಟ ಬೇರೆ ಯಾವುದೂ ಇಲ್ಲ. ಪುತ್ರ ಶೋಕಕ್ಕಿಂತ ದೊಡ್ಡದು ದುಃಖವಿಲ್ಲ. ಹಾಗೆಯೇ ಪತ್ನಿ ವಿಯೋಗಕ್ಕಿಂತ ದೊಡ್ಡ ಸಂತಾಪ ಮತ್ತೊಂದಿಲ್ಲ. ರಾಜ್ಯಭ್ರಷ್ಟನಾದ್ದರಿಂದ ಈ ದಟ್ಟ ಕಾಡಿನಲ್ಲಿ ಸಕುಟುಂಬ ಸಮೇತನಾಗಿ ಬದುಕುತ್ತಿದ್ದೇನೆ. ನನಗೆ ಇಬ್ಬರು ಪುತ್ರಿಯರು. ಅದರಲ್ಲಿ ಒಬ್ಬ ಮಗಳನ್ನು ಒಬ್ಬ ಮುನಿಪುತ್ರನಿಗೆ ಕೊಟ್ಟು ಆತನಿಂದ ಸ್ವಲ್ಪ ದುಡ್ಡನ್ನು ತೆಗೆದುಕೊಂಡೆ. ಅದರಿಂದ ಇಷ್ಟು ಕಾಲ ದೂಡುತ್ತಾ ಬಂದಿದ್ದೇನೆಂದು ಹೇಳಿದಾಗ, ಎಲೈ ರಾಜ, ನೀನೆಷ್ಟೇ ದರಿದ್ರನಾದರೂ ಧರ್ಮಸೂಕ್ಷ್ಮವನ್ನು ಕುರಿತು ಯೋಚನೆ ಮಾಡದೆ ಕನ್ಯೆಯನ್ನು ಮಾರಿಕೊಂಡೆ. ಕನ್ಯಾ ಮಾರಾಟವು ಮಹಾಪಾತಕಗಳಲ್ಲಿ ಒಂದು. ಕನ್ಯೆಯನ್ನು ಮಾರಾಟ ಮಾಡಿದವರು ಅಸಿಪತ್ರವನವೆಂಬ ನರಕವನ್ನು ಅನುಭವಿಸುತ್ತಾರೆ. ಆ ದ್ರವ್ಯದಿಂದ ದೇವಮುನಿ ಪಿತೃದೇವತಾ ಪ್ರೀತ್ಯರ್ಥ ಯಾವ ವ್ರತವನ್ನು ಮಾಡಿದರೂ ಅವರು ನಾಶವಾಗುತ್ತಾರೆ. ಹಾಗೆಯೇ ಧರ್ಮಗಳು ವ್ಯರ್ಥವಾಗುವುದೇ ಅಲ್ಲದೆ ಆತ ಮಹಾನರಕವನ್ನು ಅನುಭವಿಸುತ್ತಾನೆ. ಕನ್ಯಾ ಮಾರಾಟ ಮಾಡಿದವರಿಗೆ ಯಾವುದೇ ಪ್ರಾಯಶ್ಚಿತ್ತವಿಲ್ಲವೆಂದು ಹಿರಿಯರು ಹೇಳಿಯೇ ಇದ್ದಾರೆ. ಆದ್ದರಿಂದ ಬರಲಿರುವ ಕಾರ್ತೀಕ ಮಾಸದಲ್ಲಿ ನಿನ್ನ ಎರಡನೆಯ ಮಗಳನ್ನು ನಿನ್ನ ಶಕ್ತಾನುಸಾರ ಬಂಗಾರದ ಆಭರಣಗಳಿಂದ ಅಲಂಕರಿಸಿ ಸದಾಚಾರ ಸಂಪನ್ನನಿಗೆ, ಧರ್ಮಬುದ್ಧಿಯುಳ್ಳವನಿಗೆ ಕನ್ಯಾದಾನ ಮಾಡು. ಹಾಗೆ ಮಾಡಿದರೆ ಗಂಗಾಸ್ನಾನವನ್ನು ಮಾಡಿದಷ್ಟು ಫಲ, ಅಶ್ವಮೇಧಯಾಗ ಮಾಡಿದಷ್ಟು ಫಲವನ್ನು ಪಡೆಯುವುದೇ ಅಲ್ಲದೆ ಪ್ರಥಮ ಪುತ್ರಿಯನ್ನು ಮಾರಾಟ ಮಾಡಿದ ಮಹಾಪಾಪ ಕೂಡ ನಿವಾರಣೆಯಾಗುವುದು ಎಂದು ರಾಜನಿಗೆ ಹಿತೋಪದೇಶ ಮಾಡಿದಾಗ ಅದಕ್ಕೆ ರಾಜನು ಕಿರುನಕ್ಕು, ಓ ಮುನಿವರ್ಯರೇ, ದೇಹ ಸುಖಕ್ಕಿಂತ ದಾನ ಧರ್ಮಗಳಿಗಿಂತ ಬರುವ ಫಲ ಹೆಚ್ಚಿನದೇ? ನಾನು ಬದುಕಿರುವಾಗ ಮಡದಿ ಮಕ್ಕಳ ಜೊತೆಯಲ್ಲಿ ಸಿರಿ ಸಂಪತ್ತುಗಳಿಂದ ಸುಖವಾಗಿರದೆ ಸತ್ತು ಹೋದ ನಂತರ ಬರುವ ಎಂಥದ್ದೋ ಮೋಕ್ಷಕ್ಕಾಗಿ ಪ್ರಸ್ತುತ ಇರುವ ಅವಕಾಶವನ್ನು ಕೈಯಾರೆ ಕಳೆದುಕೋ ಅಂತೀರಾ? ಆರ್ಥಿಕವಾಗಿ ಸದೃಢರಾಗಿ ಬೆಳ್ಳಿ ಬಂಗಾರದಿಂದ ಕೂಡಿರುವವರೇ ಸದ್ಯಕ್ಕೆ ಲೋಕದಲ್ಲಿ ಮನ್ನಣೆ ಪಡೆಯುತ್ತಾರೆ ಹೊರತು ಮೂಗು ಮುಚ್ಚಿಕೊಂಡು ಬಾಯಿ ಮುಚ್ಚಿಕೊಂಡು ಬಾಡಿ ಸೊರಗಿ ಕೃಶರಾದವರನ್ನು ಜಗತ್ತು ಗುರುತಿಸೀತೆ, ಗೌರವಿಸೀತೆ? ಐಹಿಕ ಸುಖಗಳೇ ದೊಡ್ಡ ಸುಖ. ಆದ್ದರಿಂದ ನನ್ನ ಎರಡನೇ ಮಗಳನ್ನು ಕೂಡ ನಾನು ಕೇಳಿದಷ್ಟು ದುಡ್ಡನ್ನು ಯಾರು ಕೊಡುತ್ತಾರೋ ಅವರಿಗೆ ಕೊಟ್ಟು ಮದುವೆ ಮಾಡುತ್ತೇನೆ ಹೊರತು ಕನ್ಯಾದಾನವನ್ನು ಮಾತ್ರ ಮಾಡುವುದಿಲ್ಲವೆಂದು ಖಡಾಖಂಡಿತವಾಗಿ ಹೇಳಿದ. ಆ ಮಾತಿಗೆ ಬೆರಗಾದ ಸನ್ಯಾಸಿ ತನ್ನ ದಾರಿಯಲ್ಲಿ ತಾನು ಹೊರಟು ಹೋದ. ಕೆಲವು ಕಾಲಾನಂತರ ಸುವೀರ ಮರಣಿಸಿದ. ಕೂಡಲೇ ಯಮಕಿಂಕರರು ಬಂದು ಆತನನ್ನು ಕರೆದುಕೊಂಡು ಹೋಗಿ ಯಮಲೋಕದಲ್ಲಿ ಅಸಿಪತ್ರವನವೆಂಬ ನರಕಭಾಗದಲ್ಲಿ ಎಸೆದು ಅನೇಕ ರೀತಿಯಲ್ಲಿ ಬಾಧಿಸಿದರು. ಸುವೀರನ ಪೂರ್ವಿಕನಾದ ಶ್ರುತಕೀರ್ತಿ ಎಂಬ ರಾಜ ಧರ್ಮಯುಕ್ತವಾಗಿ ಪ್ರಜೆಗಳನ್ನು ಪಾಲಿಸಿ ಧರ್ಮಾತ್ಮನಾಗಿ ಮೃತನಾದ ಬಳಿಕ ಸ್ವರ್ಗದಲ್ಲಿ ಸಕಲ ಸೌಖ್ಯಗಳನ್ನು ಅನುಭವಿಸುತ್ತಿದ್ದ. ಸುವೀರನು ಮಾಡಿದ ಕನ್ಯಾ ಮಾರಾಟದಿಂದ ಆ ಶ್ರುತಕೀರ್ತಿಯನ್ನೂ ಕೂಡ ಯಮಕಿಂಕರರು ಪಾಶಗಳಿಂದ ಬಂಧಿಸಿ ಸ್ವರ್ಗದಿಂದ ನರಕಕ್ಕೆ ಕರೆತಂದರು. ಆಗ ಶ್ರುತಕೀರ್ತಿ, ನನಗೆ ತಿಳಿದ ಮಟ್ಟಿಗೆ ಅನ್ಯರಿಗೆ ಉಪಕಾರವನ್ನು ಮಾಡಿ ದಾನಧರ್ಮಗಳನ್ನು ಯಜ್ಞಯಾಗಾದಿಗಳನ್ನು ಮಾಡಿದ್ದೇನೆ. ಮತ್ತೆ ನನಗೆ ಈ ಗತಿ ಹೇಗಾಯಿತು ಅಂತ ಮನಸ್ಸಿನಲ್ಲಿ ಅಂದುಕೊಂಡ. ತುಂಬಿದ ಸಭೆಯಲ್ಲಿ ವಿರಾಜಮಾನನಾಗಿದ್ದ ಯಮಧರ್ಮರಾಯನ ಕಡೆ ಹೋಗಿ ನಮಸ್ಕರಿಸಿ, ಪ್ರಭು, ನೀನು ಸರ್ವಜ್ಞ, ಧರ್ಮಮೂರ್ತಿ, ಬುದ್ಧಿವಂತ, ಜೀವರಾಶಿಗಳನ್ನೆಲ್ಲ ಸಮಾನವಾಗಿ ನೋಡುವಂಥವನು. ನಾನು ಯಾವತ್ತೂ ಯಾವ ಪಾಪವನ್ನೂ ಮಾಡಿಲ್ಲ. ನನ್ನನ್ನು ಸ್ವರ್ಗಲೋಕದಿಂದ ನರಕಕ್ಕೆ ಕರೆತಂದ ಕಾರಣವೇನು? ದಯವಿಟ್ಟು ಹೇಳಿರೆಂದು ಪ್ರಾರ್ಥಿಸಿದನು. ಆಗ ಯಮಧರ್ಮರಾಯನು ಶ್ರುತಕೀರ್ತಿಯನ್ನು ಕಂಡು, ಶ್ರುತಕೀರ್ತಿ, ನೀನು ನ್ಯಾಯಮೂರ್ತಿ, ಧರ್ಮಜ್ಞನು. ನೀನು ಯಾವುದೇ ದುರಾಚಾರಗಳನ್ನು ಮಾಡಿಲ್ಲ. ಅದರೇನಂತೆ, ನಿನ್ನ ವಂಶದವನಾದ ಸುವೀರನು ನಿನ್ನ ಜ್ಯೇಷ್ಠ ಪುತ್ರಿಯನ್ನು ದುಡ್ಡಿಗೆ ಆಸೆಪಟ್ಟು ಮಾರಿಕೊಂಡ. ಹೆಣ್ಣು ಮಕ್ಕಳನ್ನು ಮಾರಿಕೊಳ್ಳುವವರಿಗೆ ಪೂರ್ವಿಕರು ಇತ್ತ ಮೂರು ತಲೆಮಾರಿನವರು, ಅತ್ತ ಮೂರು ತಲೆಮಾರಿನವರು. ಅವರೆಷ್ಟೇ ಪುಣ್ಯಪುರುಷರಾದರೂ ನರಕ ಅನುಭವಿಸುವುದೇ ಅಲ್ಲದೆ ನೀಚ ಜನ್ಮವನ್ನೆತ್ತಬೇಕಾಗುತ್ತದೆ. ನೀನು ಪುಣ್ಯಾತ್ಮನೆಂದು ಧರ್ಮಾತ್ಮನೆಂದು ನಾನು ಬಲ್ಲೆ. ಅದಕ್ಕೆ ನಿನಗೊಂದು ಉಪಾಯವನ್ನು ಹೇಳುತ್ತೇನೆ. ನಿನ್ನ ವಂಶಜನಾದ ಸುವೀರನಿಗೆ ಇನ್ನೊಬ್ಬ ಮಗಳಿದ್ದಾಳೆ. ಆಕೆ ನರ್ಮದಾ ನದಿ ತೀರದಲ್ಲಿ ತನ್ನ ತಾಯಿಯ ಹತ್ತಿರ ಬೆಳೆಯುತ್ತಿದ್ದಾಳೆ. ನಿನ್ನ ಆಶೀರ್ವಾದದಿಂದ ನೀನು ಮಾನವ ಶರೀರವನ್ನು ತಳೆದು ಅಲ್ಲಿಗೆ ಹೋಗಿ ಆ ಕನ್ಯೆಯನ್ನು ವೇದ ಪಂಡಿತನು ಶೀಲವಂತನಾದ ಒಬ್ಬ ವಿಪ್ರನಿಗೆ ಕಾರ್ತೀಕ ಮಾಸದಲ್ಲಿ ಸಾಲಂಕೃತವಾಗಿ ಕನ್ಯಾದಾನವನ್ನು ಮಾಡಿಸು. ಹಾಗೆ ಮಾಡಿದಲ್ಲಿ ನೀನು, ನಿನ್ನ ಪೂರ್ವಿಕರು, ಸುವೀರನು, ನಿಮ್ಮ ಪಿತೃಗಣಗಳು ಕೂಡ ಸ್ವರ್ಗಲೋಕಕ್ಕೆ ಹೋಗುತ್ತಾರೆ. ಕಾರ್ತೀಕ ಮಾಸದಲ್ಲಿ ಸಾಲಂಕೃತ ಕನ್ಯಾದಾನ ಮಾಡಿದವನು ಮಹಾಪುಣ್ಯಾತ್ಮನಾಗುತ್ತಾನೆ. ಪುತ್ರಿಕಾ ಸಂತಾನವಿಲ್ಲದವರು ತಮ್ಮ ದ್ರವ್ಯಗಳಿಂದ ಕನ್ಯಾದಾನ ಮಾಡಿದರೂ ಇಲ್ಲವೇ ವಿಧಿವತ್ತಾಗಿ ಎತ್ತಿಗೆ ವಿವಾಹ ಮಾಡಿದರೂ ಕನ್ಯಾದಾನದ ಫಲ ಲಭಿಸುತ್ತದೆ. ಆದ್ದರಿಂದ ನೀನು ಕೂಡಲೇ ಭೂಲೋಕಕ್ಕೆ ಹೋಗಿ ನಾನು ಹೇಳಿದಂತೆ ಮಾಡಿದರೆ ಆ ಧರ್ಮಕಾರ್ಯದಿಂದ ನಿನ್ನ ಪಿತೃಗಳು, ಕೃತಾರ್ಥರಾಗುತ್ತಾರೆ. ಹೋಗಿ ಬಾ ಎಂದು ಕಳುಹಿಸಿದನು. ಶ್ರುತಕೀರ್ತಿ ಯಮನಿಗೆ ನಮಸ್ಕಾರ ಮಾಡಿ ಅಪ್ಪಣೆ ಪಡೆದು ನರ್ಮದಾ ತೀರದಲ್ಲಿ ಒಂದು ಪರ್ಣಕುಟೀರದಲ್ಲಿ ವಾಸ ಮಾಡುತ್ತಿದ್ದ ಸುವೀರನ ಮಡದಿಯನ್ನು ಮಗಳನ್ನು ನೋಡಿ ಸಂತೋಷಪಟ್ಟು ಆಕೆಯ ಹತ್ತಿರ ಎಲ್ಲ ವಿಷಯಗಳನ್ನು ಹೇಳಿ ಕಾರ್ತೀಕ ಮಾಸದಲ್ಲಿ ಸುವೀರನ ಎರಡನೇ ಮಗಳನ್ನು ಸಾಲಂಕೃತ ಕನ್ಯಾದಾನ ಪೂರ್ವಕವಾಗಿ ಚತುರ್ವೇದ ಪಾರಂಗತನಾದ ಒಬ್ಬ ಬ್ರಾಹ್ಮಣ ಯುವಕನಿಗೆ ಕೊಟ್ಟು ವೈಭವದಿಂದ ಮದುವೆ ಮಾಡಿದನು. ಹಾಗೆ ಕನ್ಯಾದಾನ ಮಾಡಿದ್ದರಿಂದ ಸುವೀರ ಕೂಡ ಪಾಪವಿಮುಕ್ತನಾಗಿ ಸ್ವರ್ಗಲೋಕದಲ್ಲಿ ಪಿತೃದೇವತೆಗಳನ್ನು ಕೂಡಿಕೊಂಡನು. ಕನ್ಯಾದಾನದಿಂದ ಮಹಾಪಾತಕಗಳೆಲ್ಲವೂ ಕೂಡ ನಾಶವಾಗಿ ಹೋಗುತ್ತದೆ. ವಿವಾಹ ವಿಷಯದಲ್ಲಿ ಅವರ ಮಾತಿಗೆ ಸಹಾಯ ಮಾಡಿದರೂ ಪುಣ್ಯ ಬರುತ್ತದೆ. ಕಾರ್ತೀಕ ಮಾಸದಲ್ಲಿ ಕನ್ಯಾದಾನ ಮಾಡಬೇಕೆಂದು ಉದ್ದೇಶಿಸಿ ದೀಕ್ಷೆ ತೊಟ್ಟು ಆಚರಿಸಿದವನು ವಿಷ್ಣು ಸಾನ್ನಿಧ್ಯವನ್ನು ಹೊಂದುತ್ತಾನೆ. ಶಕ್ತಿಯಿದ್ದೂ ನಿರ್ಲಕ್ಷ್ಯ ಮಾಡುವವನು ಶಾಶ್ವತ ನರಕಕ್ಕೆ ಹೋಗುತ್ತಾನೆ.